bmtc ಚಾಲಕರಿಗೆ ವಿಶೇಷ ತರಬೇತಿ, ಅವಘಡ ತಪ್ಪಿಸಲು bmtc ಪ್ರಯತ್ನ, ವಿಶೇಷ ತರಬೇತಿಯತ್ತ bmtc ಚಿತ್ತ. ಏನಿದು bmtc ಚಾಲಕರಿಗೆ ಯಾವ ರೀತಿ ತರಬೇತಿಯನ್ನು ನೀಡ್ತಾ ಇದೆ bmtc? ಯಾಕೆ bmtc ಈ ಒಂದು ತರಬೇತಿ ಕೇಂದ್ರಗಳನ್ನು ತೆಗೆದಿದ್ದಾರೆ, ತರಬೇತಿಯನ್ನು ಕೊಡ್ತಿದ್ದಾರೆ bmtc ಚಾಲಕರಿಗೆ? ಏನಿದು ಸುದ್ದಿ ಎಂಬ ಪ್ರಶ್ನೆಗೆ ಉತ್ತರ ಇಲ್ಲಿದೆ, ನೋಡ್ಕೊಂಬರೋಣ ಬನ್ನಿ. ಇತ್ತೀಚೆಗೆ bmtC ಬಸ್ಗಳೇ ಹೆಚ್ಚು ಅಪಘಾತಕ್ಕೆ ಒಳಗಾಗುತ್ತಿವೆ. ಇದನ್ನು ತಡೆಯಲು ಸಾರಿಗೆ ಹಲವು ಕ್ರಮಗಳನ್ನು ಕೈಗೊಂಡಿದೆ. ಬೃಹತ್ ಬೆಂಗಳೂರು ಮಹಾನಗರ ಸಾರಿಗೆ ಅಂದರೆ bmtC ನಂಬಿಕೆ. bmtC ಬೆಂಗಳೂರಿಗರ ಹಾರ್ಟ್ ಫೇವರೆಟ್. ಆದರೆ ಇತ್ತೀಚೆಗೆ ದಿನಗಳಲ್ಲಿ bmtC ಅಂದರೆ ವಾಹನ ಸವಾರರು ಭಯ ಬೀಳ್ತಿದ್ದಾರೆ. ಇದಕ್ಕೆ ಕಾರಣ bmtC ಬಸ್ಗಳಿಂದ ಆಗುತ್ತಿರುವ ಅಪಘಾತಗಳು. ಇದನ್ನು ತಪ್ಪಿಸಲು bmtC bus ಚಾಲಕರಿಗೆ ವಿಶೇಷ ತರಬೇತಿ ನೀಡುತ್ತಲೇ ಇದ್ದಾರೆ ಮತ್ತು ನೀಡ್ತಾ ಇದ್ದಾರೆ. ಮತ್ತು ಡಿಜಿಟಲ್ ಡ್ರೈವಿಂಗ್ ಸ್ಟೇಷನ್ಗಳನ್ನು ತೆರೆಯಲಾಗಿದೆ ಮತ್ತು ಚಾಲಕರಿಗೆ ವಿಶೇಷ ತರಬೇತಿ ನೀಡಿ ಅವರನ್ನು ಮಿಸ್ಟರ್ ಪರ್ಫೆಕ್ಟ್ ಮಾಡಬೇಕು ಎಂಬ ಆಶಯ BMTCಯದ್ದು ಎಂದು ಹಿರಿಯ ಅಧಿಕಾರಿಗಳು ಹೇಳಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ಯಾವ ರೀತಿ BMTC ಬಸ್ಗಳಿಂದ ಆಗುವಂತಹ ಅವಘಡಗಳನ್ನು ತಡೀಲಿಕ್ಕೆ, ಅಂದರೆ ಅಪಘಾತಗಳನ್ನು ತಡೀಲಿಕ್ಕೆ BMTC ನಿತ್ಯ ಕ್ರಮ ಕೈಗೊಳ್ತಾ ಇದೆ. ಅದರಲ್ಲೂ ಕೂಡ ಡಿಜಿಟಲ್ ಪ್ಲೇ ಸ್ಟೇಷನ್ ಅಂದರೆ ನಾವು ಮಾಲ್ಗಳಿಗೆ ಹೋಗಿ ವಿಡಿಯೋ ಗೇಮನ್ನು ಆಡ್ತಿರ್ತೀವಲ್ಲ, ಅಂದರೆ ಮುಂದೆ ಕೂತ್ಕೊಂಡು ಕಾರ್ ಓಡಿಸೋದು, ಅದೇ ರೀತಿ ಅವ್ರಿಗೆ ಒಂದು ರೀತಿ ಟ್ರೈನಿಂಗ್ಗಳನ್ನು ಕೊಡ್ತಾ ಇದ್ದಾರೆ. ಸೊ ಇದರಿಂದ BMTC ಬಸ್ಗಳು ಇನ್ನು ಮುಂದೆ ತುಂಬ ಸುರಕ್ಷಿತವಾಗಿ ಚಲಿಸಬಹುದು. ಅಪಘಾತಗಳಿಗೆ ಏನಂತಾರೆ ನೀವು, ಯಾರು ಗ್ಯಾರಂಟಿ ಕೊಡೋಕ್ಕಾಗಲ್ಲ, 100% ಯಾರು ಗ್ಯಾರಂಟಿ ಕೊಡೋಕ್ಕಾಗಲ್ಲ ಅಪಘಾತಗಳಾಗಲ್ಲ ಅಂತ. ಬಟ್ ಆದರೂ ಕೂಡ ಅವತ್ತನ್ನು ತಡಿಲಿಕ್ಕೆ ಪ್ರಿಕಾಷನ್ಸ್ಗಳನ್ನು ಯಾವ ರೀತಿ BMTC ತಗೊಳ್ತಾ ಇದೆ, ಇದು ಒಂದೇನಂತೀರ ನೀವು, ಒಳ್ಳೆಯ ನಡವಳಿಕೆ ಮತ್ತು ಒಳ್ಳೆಯ ನಡೆ. ಎಷ್ಟು ಹೇಳ್ತಾ ಇದಕ್ಕೇನಾದರೂ ಒಂದು ಸ್ವಲ್ಪ ನಿಮಗೆ ತಪ್ಪು ಅಂತ ಇಲ್ಲ ಕರೆಕ್ಟ್ ಅಂತ ಅನ್ಸಿದ್ರೆ BMTCಗೆ ಜೈ ಅಂತ ಹೇಳಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಹಾಕಿ.